ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವೇನು ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಿದ್ರೆ, talking about past events and situations. ಅಂದರೆ ಕಳೆದು ಹೋಗಿರೋದನ್ನ, ಅಂದರೆ ನಿನ್ನೆ ನಡೆದಿರೋದು, ಮೊನ್ನೆ ನಡೆದಿರೋದನ್ನ, ಇದನ್ನೆಲ್ಲ ಕರೆಕ್ಟಾಗಿ ನಿಮಗೆ ಇನ್ನೊಬ್ಬರ ಹತ್ರ ಹೇಳಲಿಕ್ಕೆ ಆಯಿತು ಅಂತ ಹೇಳಿದ್ರೆ you are ಫ್ಲೂಯೆಂಟ್. ಎಷ್ಟು ಜನರಿಗೆ ಈ ಸಮಸ್ಯೆ ಇದೆ? ಗ್ರಾಮರ್ ಕರೆಕ್ಟಾಗಿ ಗ್ರಾಮರ್ ಬಳಸೋದಿಲ್ಲ, ಆಮೇಲೆ ಕರೆಕ್ಟಾಗಿ ವರ್ಡ್ಸ್ ಬಳಸಲಿಕ್ಕೆ ಬರೋದಿಲ್ಲ. ಇದನ್ನು ನೀವು ಸರಿಪಡಿಸಿದ್ರೆ ಮಾತ್ರ ನಿಮ್ಮದು ಇಂಗ್ಲೀಷ್ ಫ್ಲೂಯೆಂಟ್ ಆಗುತ್ತೆ. ಸೊ ಸ್ನೇಹಿತರೆ, ಈ ಸೀರೀಸಲ್ಲಿ ನಾವು ಇದು ಮೂರನೇ ವಿಡಿಯೋ. ಸೊ ದಯವಿಟ್ಟು ಈ ಸೀರೀಸನ್ನು ಕಂಟಿನ್ಯೂ ಮಾಡಿ ನೋಡಲಿಕ್ಕೆ, ಇಲ್ಲಾಂದ್ರೆ ನಿಮಗೆ ಇಂಗ್ಲೀಷಲ್ಲಿ ಫ್ಲೂಯೆಂಟ್ ಆಗಲಿಕ್ಕೆ ಕಷ್ಟ ಆಗುತ್ತೆ. ಓಕೆ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Ocean ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I ready to teach you English. ಸ್ನೇಹಿತರೆ, ಈ ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ. ಹಾಗೆ ನಿಮಗೆ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನ್ ಕಮೆಂಟ್ ಮಾಡ್ಬೋದು. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಅನ್ನು ಕೊಡಿ, ಹಾಗೆ ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. Okay, so without any further ado, let's jump into the video. Okay ಸ್ನೇಹಿತರೆ, ನಾನು ಆಗಲೇ ಹೇಳಿದೆ, talking about past events and situations ಅಂದರೆ ನಡೆದು ಹೋಗಿರೋದನ್ನ, ನಾವು ಕಳೆದು ಹೋಗಿರೋದನ್ನ, ಏನಾದರೂ ಒಂದು ವಿಷಯ ಆಗಿರುತ್ತೆ, ಆ ವಿಷಯನ ನಾವು ಇನ್ನೊಬ್ಬರಿಗೆ ಹೇಳಬೇಕಾದ್ರೆ ನೀವು correct words, correct sentence, correct grammar, correct tense use ಮಾಡಿದ್ರೆ ಮಾತ್ರ ನಿಮಗೆ ಫ್ಲೂಯೆಂಟ್ ಆಗಲಿಕ್ಕೆ ಸಾಧ್ಯ. ಫ್ಲೂಯೆಂಟ್ ಆಗಲಿಕ್ಕೆ ಸಾಧ್ಯ ಅಂದರೆ ನೀವು ಫ್ಲೂಯೆಂಟ್ ಇದ್ದೀರಾ ಅಂತ ಅರ್ಥ. ಓಕೆ, ಸೊ ಇಲ್ಲೊಂದು ಸಿಚುವೇಶನ್ ನೋಡೋಣ. ಸನ್ನಿವೇಶ 3. ಈಗಾಗಲೇ ನಾನು ಎರಡು ಸನ್ನಿವೇಶಗಳನ್ನ ಮಾಡಿದ್ದೀನಿ. ಅದರ ಲಿಂಕ್ ಬಂದು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ ಆ ವಿಡಿಯೋಸ್, ಅದನ್ನು ನೋಡಿ. ಸೊ ಇದೇ ಥರ ನೀವು ಸನ್ನಿವೇಶಗಳನ್ನ ಎಕ್ಸ್ಪ್ಲೈನ್ ಮಾಡೋಕ್ಕೆ ನಿಮಗೆ ಬಂತು ಅಂತ ಹೇಳಿದ್ರೆ you are fluent. Okay, so ಇಲ್ಲೊಂದು ಸನ್ನಿವೇಶ ಇದೆ ನೋಡಿ. ಏನು ಸನ್ನಿವೇಶ? ಸಿಂಪಲ್ ಸನ್ನಿವೇಶಗಳು. ಓಕೆ, ಸಣ್ಣ ಸಣ್ಣದು, ಪುಟ್ಟ ಪುಟ್ಟ, ಸಿಲ್ಲಿ ಆಗಿರ್ಬೋದು. ತುಂಬ ನಾವು ದೊಡ್ಡ ದೊಡ್ಡ ಟಾಪಿಕ್ಸ್ ಏನು ತಗೊಳ್ಳೋದು ಬೇಡ. ಸಿಂಪಲ್ ಸನ್ನಿವೇಶ. ಏನಿಲ್ಲಿ ಸನ್ನಿವೇಶ 3, ಎರಡು ಆಲ್ರೆಡಿ ಆಗಿದೆ. ಈಗ ನೋಡಿ, ಕಾರಿನೊಳಗೆ ಒಂದು ನಾಯಿ ಮರಿ. ಕಾರಿನೊಳಗೆ ಒಂದು ನಾಯಿ ಮರಿ. ನಾನು ನಿನ್ನೆ ಎಲ್ಲೋ ಹೋಗ್ತಿರ್ಬೇಕಾದ್ರೆ ಕಾರೊಳಗೆ ಒಂದು ನಾಯಿ ಮರಿನ ನೋಡಿದೆ. ಅದನ್ನು ನಾನು ಎಕ್ಸ್ಪ್ಲೈನ್ ಮಾಡೋದು, ಅಲ್ಲಿ ಏನಾಯಿತು ಅನ್ನೋದನ್ನ ಒಬ್ಬರ ಹತ್ರ ಎಕ್ಸ್ಪ್ಲೈನ್ ಮಾಡೋದ್ರೆ ಹೇಗೆ ಎಕ್ಸ್ಪ್ಲೈನ್ ಮಾಡೋದು? ಈಗ ಕನ್ನಡದಲ್ಲಿ ನೋಡಿ, ಫಸ್ಟ್ ಕನ್ನಡದಲ್ಲಿ ನೋಡೋಣ, ಆಮೇಲೆ ನಾವು ಇಂಗ್ಲೀಷಲ್ಲಿ ನೋಡೋಣ. ಓಕೆ, ನಿನ್ನೆ ನಾನು ಅಂಗಡಿಗೆ ಹೋಗ್ತಿರುವಾಗ ಏನೋ ವಿಚಿತ್ರವಾದದ್ದನ್ನು ನೋಡಿದೆ. ಇದನ್ನು ನೀವು ಆಡುಭಾಷೆಯಲ್ಲಿ ಹೇಳ್ಕೊಳ್ಳಿ. ನಿನ್ನೆ ನಾನು ಅಂಗಡಿಗೆ ಹೋಗಬೇಕಾದ್ರೆ ಏನೋ ನನಗೆ ವಿಚಿತ್ರವಾಗಿ ಕಾಣಿಸ್ತು ಅಂತ ನೀವು ನಿಮ್ಮ ಆಡುಭಾಷೆಯಲ್ಲೇ ಅದನ್ನು ಕನ್ವರ್ಟ್ ಮಾಡ್ಕೊಳ್ಳಿ. ಓಕೆ, ನೋಡಿದೆ, ದೊಡ್ಡ ಬೀದಿಯಲ್ಲಿ ಕಾರಿನ ಬಳಿ ಜನರ ಗುಂಪು ಇತ್ತು. ಅವರು ಚಿಂತಿತರಾಗಿ ಕಾಣುತ್ತಿದ್ದರು. ಹತ್ತಿರ ಹೋಗಿ ನೋಡಿದಾಗ ಕಾರಿನೊಳಗೆ ಒಂದು ಪುಟ್ಟ ನಾಯಿ ಮರಿ ಇತ್ತು ಅಥವಾ ಕಂಡಿತು. ಅದು ತುಂಬಾ ಬೊಗಳುತ್ತಿತ್ತು. ತುಂಬಾ ಬಿಸಿಲಿತ್ತು. ಕಾರಿನೊಳಗೆ ತುಂಬಾ ಬಿಸಿ ಇದ್ದಿರಬೇಕು. ಜನರು ಸಹಾಯಕ್ಕಾಗಿ ಕರೆ ಮಾಡಿದರು ಮತ್ತು ಮಾಲೀಕರನ್ನು ಹುಡುಕಲು ಪ್ರಯತ್ನಿಸುತ್ತಿದ್ದರು. ನಾಯಿಯ ಬಗ್ಗೆ ಚಿಂತಿಸುತ್ತಾ ಬಹಳ ಹೊತ್ತು ಕಾದೆವು. ಕೊನೆಗೆ ಒಬ್ಬ ಪೊಲೀಸ್ ಅಧಿಕಾರಿ ಬಂದು ಕಾರನ್ನು ತೆರೆದರು. ಕಾರ್ ಅಂದ್ರೆ ಕಾರ್ ಡೋರ್ ತೆರೆದರು ಅಂತ ಅರ್ಥ. ಓಕೆ, ನಾಯಿ ಸುರಕ್ಷಿತವಾಗಿತ್ತು. ಕಾರುಗಳಲ್ಲಿ ಸಾಕು ಪ್ರಾಣಿಗಳನ್ನು ಒಂಟಿಯಾಗಿ ಬಿಡುವುದು ಸುರಕ್ಷಿತವಲ್ಲ ಎಂದು ಅದು ನಮಗೆ ನೆನಪಿಸಿತು, ವಿಶೇಷವಾಗಿ ಹೊರಗೆ ತುಂಬಾ ಬಿಸಿ ಇರುವಾಗ. ಓಕೆ, ಸೊ ಇದು ರೈಟಿಂಗ್ ಫಾರ್ಮೆಟಲ್ಲಿದೆ. ನೀವು ಇದನ್ನ ನಿಮ್ಮ ಆಡು ಭಾಷೆಯಲ್ಲಿ ಹೆಂಗೆ ಹೇಳ್ಬೋದು ಹಾಗೆ ಹೇಳೋಣ. ಈಗ ಟ್ರೈ ಮಾಡೋಣ. ನಿನ್ನೆ ನಾನು ಅಂಗಡಿಗೆ ಹೋಗಬೇಕಾದ್ರೆ ಏನೋ ಒಂದು ವಿಚಿತ್ರವಾದದ್ದನ್ನು ನೋಡಿದೆ. ದೊಡ್ಡ ರೋಡಲ್ಲಿ, ಬೀದಿಯಲ್ಲಿ, ಕಾರಲ್ಲಿ ಒಂದು ಕಾರ್ ಹತ್ರ ತುಂಬ ಒಂದು ಗುಂಪಿತ್ತು, ಜನರ ಗುಂಪಿತ್ತು. ಸೊ ಈ ಥರ ನೀವು ಇದನ್ನು ಕನ್ವರ್ಟ್ ಮಾಡ್ಕೊಳ್ಳಿ ನಿಮ್ಮ ಆಡು ಭಾಷೆಗೆ ತಕ್ಕಂತೆ. ಓಕೆ, ಸೊ ನಿಮ್ಮ ಆಡು ಭಾಷೆಯಲ್ಲಿ ಕನ್ವರ್ಟ್ ಮಾಡ್ಕೊಂಡಿದ್ದ ನಂತರ ಇದನ್ನು ನಾವು ಇಂಗ್ಲೀಷಲ್ಲಿ ಹೇಳಕ್ಕೆ ಟ್ರೈ ಮಾಡಬೇಕೆ ಹೊರತು ನಾವು ಪುಸ್ತಕದಲ್ಲಿ ಬರವಣಿಗೆ ಹೇಗಿರುತ್ತೆ ಹಾಗೆ ಮಾಡಬಾರ್ದು. ಓಕೆ, ಯಾ, ಸೊ ಇದನ್ನು ಹೇಗೆ ಹೇಳ್ಬೋದು? Let's see.
ಇದನ್ನ ಸಿಂಪಲ್ ಆಗಿ ಹೇಗೆ ಹೇಳ್ಬೋದು ಅಂತ ಹೇಳಿದ್ರೆ, scenario 3, puppy in the car. ನಾಯಿ ಮರಿಗೆ ನಾವು ಪಪ್ಪಿ ಅಂತ ಹೇಳ್ತೀವಿ, ರೈಟ್? ಓಕೆ, ಸೊ ಈಗ ಸೆಂಟೆನ್ಸ್ ಬೈ ಸೆಂಟೆನ್ಸ್ ಆಮೇಲೆ ನೋಡೋಣ. ಜಸ್ಟ್ ಆಸ್ ಅ ಹೋಲ್ ನಾನು ನಿಮಗೆ ಒಂದ್ಸಲ ಹೇಳ್ಬಿಡ್ತೀನಿ, ಆಮೇಲೆ ಸೆಂಟೆನ್ಸ್ ಬೈ ಸೆಂಟೆನ್ಸ್ ನೋಡೋಣ. ಯೆಸ್ಟರ್ಡೇ, ನಿನ್ನೆ, yesterday I saw something strange while I was walking to the store. On the big street there was a group of people near a car. They looked worried. When I went closer, I saw a small dog inside the car. It was barking a lot. The sun was shining very hot and it must have been very hot inside the car. People were calling for help and trying to find the owner. We waited for a long time, feeling worried about the dog. Finally, a police officer came and opened the car. The dog was safe. It reminded us that it's not safe to leave pets alone in cars, especially when it's very hot outside. Okay, so ಗೊತ್ತಾಯ್ತಲ್ಲ ಇದನ್ನ ಹೇಗೆ ಹೇಳೋದು, ರೈಟ್? ಸೊ ಇದು ಹೀಗಿರೋದನ್ನ ನಾವು ಹೀಗೆ ಹೇಳಬೇಕು ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಬಟ್ ಹೇಗೆ ಹೇಳೋದು? So how do do this? Like the first ಏನು ಮಾಡಬೇಕು, ನಾವು ಕನ್ನಡದಲ್ಲಿ ಇದನ್ನ ಸೆಂಟೆನ್ಸ್ ಬೈ ಸೆಂಟೆನ್ಸ್ ನಾವು ಏನು ಅಂತ ನೋಡಬೇಕು ಕನ್ನಡದಲ್ಲಿ. ಓಕೆ, ಸೊ ಕನ್ನಡದಲ್ಲಿ ಏನು, ನಿನ್ನೆ ನಾನು ಏನೋ ವಿಚಿತ್ರವಾದದ್ದನ್ನು ನೋಡಿದೆ. ಸೊ ನಾನು ಆಲ್ರೆಡಿ ನಿಮಗೆ ಹೇಳಿದ್ದೆ, ಆಲ್ವೇಸ್ ನಾವು ಇಂಗ್ಲೀಷಲ್ಲಿ ಸೆಂಟೆನ್ಸ್ ಮಾಡಬೇಕಾದ್ರೆ ಫಸ್ಟ್ ಸಬ್ಜೆಕ್ಟ್ ಇರುತ್ತೆ, ವರ್ಬ್ ಇರುತ್ತೆ, ಇದನ್ನು ಮಾತ್ರ ಮಿಸ್ ಮಾಡಬೇಡಿ. ಕನ್ನಡದಲ್ಲಿ ಏನಿದೆ ನೋಡಿ, ಸಬ್ಜೆಕ್ಟ್ ಇಲ್ಲಿದೆ, ನಾನು ಇಲ್ಲಿದೆ, ನೋಡಿದೆ ಇಲ್ಲಿದೆ. ಇಂಗ್ಲೀಷಲ್ಲಿ ನಾನು ಫಸ್ಟ್ ಬರಬೇಕು, ಆಮೇಲೆ ನೋಡಿದೆ ಫಸ್ಟ್ ಬರಬೇಕು. So that is the basic thing you need to understand. ಏನೇ ಸೆಂಟೆನ್ಸ್ ಸ್ಟಾರ್ಟ್ ಮಾಡಿದಾಗ, ಕ್ವೆಶ್ಚನ್ ಅಲ್ಲ, ಸೆಂಟೆನ್ಸ್ ಸ್ಟಾರ್ಟ್ ಮಾಡಿದಾಗ I think, I know, I did that, I saw, I gave, I take, ಇದೆಲ್ಲ ಫಸ್ಟಿಗೆ ಬರಬೇಕು. ಓಕೆ, ಸೊ let's see. ನಾವು ನಿನ್ನೆ ನಾನು ಏನೋ ವಿಚಿತ್ರವಾದದ್ದನ್ನು ನೋಡಿದೆ. ಸೊ ನಿನ್ನೆ ಯೆಸ್ಟರ್ಡೇ, ನಾನು ಐ ನೋಡಿದೆ saw. Okay, so yesterday I saw, ಆಮೇಲೆ ಮುಂದಿಂದು ನೋಡ್ಬೋದು ನಾವು. Okay, right. So yesterday I saw strange some. Okay, yesterday I saw ನೋಡಿಲ್ಲಿ, yesterday ನಿನ್ನೆ. ಓಕೆ, ಸೊ ಯೆಸ್ಟರ್ಡೇ ಅನ್ನೋದು ನಿನ್ನೆ ಅಲ್ವಾ, I first ಬರಬೇಕು, ಆಮೇಲೆ ಸಾ. ಯೆಸ್ಟರ್ಡೇ I saw ಏನೋ ವಿಚಿತ್ರವಾದದ್ದನ್ನ, ಸಿ ಸಮಥಿಂಗ್, ಏನೋ ವಿಚಿತ್ರ, something strange. Okay, yesterday I saw something strange. ಆಮೇಲೆ ಮುಂದೇನಿದೆ, ಅಂಗಡಿಗೆ ಹೋಗ್ತಿರುವಾಗ, ಯಾವಾಗ ಅಂಗಡಿಗೆ ಹೋಗ್ತಿರುವಾಗ, ಅದನ್ನು ನಾವು ಹೇಗೆ ಹೇಳ್ಬೋದು? Yesterday I saw something strange while I was walking to the store. While I was walking to the store. ಹೋಗುತ್ತಿರುವಾಗ ಅಂತಿದೆಯಲ್ಲ, ಅದೇ ಇಲ್ಲಿ ವೈಲ್, ತಿರುವಾಗ, while I was walking to the store. ನಿನ್ನೆ ನಾನು ಅಂಗಡಿಗೆ ಹೋಗ್ತಿರ್ಬೇಕಾದ್ರೆ ನಾನು ಏನೋ ಒಂದು ನೋಡಿದೆ, ಏನೋ ಸಮಥಿಂಗ್ ಸ್ಟ್ರೇಂಜ್ ನೋಡಿದೆ. ಓಕೆ, let's see, ದೊಡ್ಡ ಬೀದಿಯಲ್ಲಿ ಕಾರಿನ ಬಳಿ ಜನರ ಗುಂಪು ಇತ್ತು. ಓಕೆ, ನಾವು on the big street, on the big street. See, ಇದು ಇಂಗ್ಲೀಷಲ್ಲಿ ಇರೋದ್ರಿಂದ, ಇದನ್ನ ಕನ್ನಡದಲ್ಲಿ ನಾನು ಟ್ರಾನ್ಸ್ಲೇಟ್ ಮಾಡಿರೋದ್ರಿಂದ ನಿಮಗೆ ಸ್ವಲ್ಪ ವಿಚಿತ್ರ ಅನ್ಸ್ಬೋದು, ನ್ಯಾಚುರಲ್ ಆಗಿಲ್ಲ ಅಂತ ಅನ್ಸ್ಬೋದು. ಯಾಕಂದ್ರೆ ಇಂಗ್ಲೀಷಲ್ಲೇ ಅದು ನ್ಯಾಚುರಲ್ ಆಗಿದೆ, ಕನ್ನಡದಲ್ಲಿ ನಾವು ಸಾಮಾನ್ಯವಾಗಿ ಮಾತಾಡೋದಿಲ್ಲ, ರೈಟ್? ಹಾಗಾಗಿ ಆನ್ the big street, ದೊಡ್ಡ ರಸ್ತೆಯಲ್ಲಿ ಕಾರಿನ ಬಳಿ ಜನರ ಗುಂಪೊಂದಿತ್ತು.
Okay, there was a group of people, ಜನರ ಗುಂಪು, ಗ್ರೂಪ್ ಆಫ್ ಪೀಪಲ್ ಇತ್ತು, there was. So ಇತ್ತು ಅನ್ನೋ ಸಣ್ಣ ಪದಕ್ಕೆ ನಾವು there was ಅಂತಾನೆ ಹೇಳಬೇಕು, ವಾಸ್ ಅಂತ ಹೇಳಕ್ಕೆ. A group of people was, ಅಲ್ಲಿಗೆ ನಿಲ್ಸಕ್ಕಾಗಲ್ಲ. There was a group of people, there is a group of people ಇದೆ, there was ಇತ್ತು. ಓಕೆ, ನಿಯರ್ ಅ ಕಾರ್, ಎಲ್ಲಿತ್ತು? ನಿಯರ್ ಅ ಕಾರ್, ಎಲ್ಲಿ? ಕಾರಿನ ಬಳಿ, ನಿಯರ್ ಅ ಕಾರ್. ಓಕೆ, ನಾವು ಅವರು ಚಿಂತಿತರಾಗಿ ಕಾಣುತ್ತಿದ್ದರು. ಇದನ್ನು ನಾವು ಕನ್ನಡದಲ್ಲಿ ಹಂಗೆ ಹೇಳೋದಿಲ್ಲ, ಅವರು ಸ್ವಲ್ಪ ಟೆನ್ಷನ್ ಆಗಿ ಕಾಣ್ತಾ ಇದ್ರು, ನೋಡೋಕೆ ಸ್ವಲ್ಪ ಟೆನ್ಷನ್ ಆಗಿದ್ರು ಜನರು. ಯಾರು ಹತ್ತಿರ ಹೋಗಿ ನೋಡಿದೆ. Okay, let's see, they looked worried. So ಇಂಗ್ಲೀಷಲ್ಲಿ ಸಿಂಪಲ್ ಆಗಿ they looked worried. ನಾವು ಕನ್ನಡದಲ್ಲಿ ಅವರು ಚಿಂತಿತರಾಗಿ ಅಂತ ಹೇಳ್ತೀವಲ್ವಾ, ಅದು ಇಂಗ್ಲೀಷಲ್ಲಿ ಆ ಥರ ಬರೋದಿಲ್ಲ, but they looked worried, it's very simple sentence. Okay, ನಾವು ಹತ್ತಿರ ಹೋಗಿ ನೋಡಿದಾಗ, so when I went closer ಅಂದರೆ ನಾನು ಹತ್ರ ಹೋಗಿ ನೋಡಿದಾಗ, ಏನೋ ಗ್ರೂಪು ದೊಡ್ಡದೊಂದು ಗುಂಪಿದೆಯಲ್ಲ ಏನು ಅಂತ ನಾವು ಹೋಗಿ ನೋಡ್ತೀವಿ ಸಾಮಾನ್ಯವಾಗಿ, ಅದೊಂದು ಕುತೂಹಲ. ಓಕೆ, ಸೊ ಅಲ್ಲಿ ಹೋಗಿ ನೋಡಿದಾಗ when I went closer, closer, see closer ಅಂದರೆ ಹತ್ರ ಹತ್ರ ಹೋಗಿ ನೋಡ್ತಿದ್ದಂಗೆ. When I went closer, ಹತ್ರ ಹತ್ರ ಹೋಗಿ ನೋಡ್ತಿದ್ದಂಗೆ, which means when I went near the car ಅಥವಾ group. When I went closer, ಕಾರಿನೊಳಗೆ ಒಂದು ಪುಟ್ಟ ನಾಯಿ ಮರಿ ಕಂಡಿತು, ನಾಯಿ ಕಂಡಿತು. Okay, so I saw a small dog. Small dog means ಅದೇ PUPPY, ಅಂದರೆ ನಾವು ನಾಯಿ ಮರಿಗೆ ಹೇಳೋದು. I saw a small dog inside the car. ಒಂದು ನಾಯಿ ಮರಿಯನ್ನು ನೋಡಿದೆ. ಓಕೆ, ಸಣ್ಣ ನಾಯಿ ಮರಿ, ಅದು ಬೊಗಳುತ್ತಿತ್ತು, ಅದು ಬೊಗಳುತ್ತಿತ್ತು. ಸಿ ನೋಡಿ, ಇಲ್ಲಿ ಯಾವ್ಯಾವ ಟೆನ್ಸ್ ಇದೆ ನೋಡಿ. ಸಿಂಪಲ್ ಪ್ರೆಸೆಂಟ್ ಇದೆ, I saw, ಬೊಗಳುತ್ತಿತ್ತು. ಆಮೇಲೆ while I was walking, simple past, past continuous, simple present ಅಂತ ಹೇಳ್ದ ಇಲ್ಲ, ಸಿಂಪಲ್ ಪಾಸ್ಟ್, ಪಾಸ್ಟ್ ಕಂಟಿನ್ಯೂಸ್ ಇದೆ. Okay, so simple past, past continuous ಮತ್ತು ಪಾಸ್ಟ್ ಪರ್ಫೆಕ್ಟು ಇರ್ಬೋದು ನಾವು ಹಿಂದಿಂದ ಮಾತಾಡಬೇಕಾದ್ರೆ. ಅದು ತುಂಬ ಬೊಗಳುತ್ತಿತ್ತು, ಅದಕ್ಕೆ ಏನು ಹೇಳ್ಬೋದು? It was barking, ಬೊಗಳು barking, it was barking a lot. ತುಂಬ ಬಿಸಿಲಿತ್ತು ಅಂದರೆ the sun was shining very hot. So ಇಷ್ಟು ದೊಡ್ಡ ಸೆಂಟೆನ್ಸನ್ನು ತುಂಬ ಬಿಸಿಲಿತ್ತು, the sun was shining, ಸೂರ್ಯ ಹೊಳೆಯುತ್ತಿದ್ದ, ಆಮೇಲೆ ತುಂಬ ಬಿಸಿ ಇತ್ತು, very hot, the sun was shining very hot, ತುಂಬ ಸೂರ್ಯ ಹೊಳಿತಾ ಇದ್ದ ಹಾಗೆ ತುಂಬ ಬಿಸಿನೂ ಇತ್ತು ಅಂತ ಅರ್ಥ. ಓಕೆ, ರೈಟ್, ನಾವು let's see the next sentences. ಜನರು ಸಹಾಯಕ್ಕಾಗಿ ಕರೆ ಮಾಡಿದರು ಮತ್ತು ಮಾಲೀಕರನ್ನು ಹುಡುಕಲು ಪ್ರಯತ್ನಿಸುತ್ತಿದ್ದರು. ಇದನ್ನು ಹೇಗೆ ಹೇಳ್ಬೋದು? ಜನರು ಸಹಾಯಕ್ಕಾಗಿ ಕರೆ ಮಾಡಿದ್ದರು, ಮಾಡುತ್ತಿದ್ದರು ಅಲ್ಲ, ಮಾಡಿದರು. ಅದನ್ನು ಹೇಗೆ ಹೇಳ್ಬೋದು? ಜನರು, ಸೊ ಜನರು ಅನ್ನೋಕ್ಕೇನು? ಪೀಪಲ್. ಮಾಡಿದರು. Okay, so people were calling for help and trying to find the owner. Okay, ಜನರು ಸಹಾಯಕ್ಕಾಗಿ ಕರೆ ಮಾಡುತ್ತಿದ್ದರು, ಈ ಮಾಡಿದರು ಅಲ್ಲ, ಮಾಡುತ್ತಿದ್ದರು ಅಂತ ಮಾಡ್ಕೊಳ್ಳಿ. Okay, so people were calling for help, were calling, ಮಾಡುತ್ತಿದ್ದರು, it's past continuous. So ನಿಮಗೆ ಪಾಸ್ಟ್ ಟೆನ್ಸ್ ಕರೆಕ್ಟಾಗಿ ನೆನಪಿರಬೇಕು. ಟೆನ್ಸ್ ಯಾವ ಟೆನ್ಸಲ್ಲಿ ನಾನು ಮಾತಾಡ್ತಾ ಇದ್ದೀನಿ, ಯಾವ ಟೆನ್ಸಲ್ಲಿ ನಾನು ಹೇಳ್ತಾ ಇದ್ದೀನಿ, ಏನು ಹೇಳಬೇಕು. ಮಾಡುತ್ತಿದ್ದರು, ವರ್ ಕಾಲಿಂಗ್, ಮಾಡಿದರು, they called. Okay, so ಇಲ್ಲಿ ನೀವು ಮಾಡುತ್ತಿದ್ದರು ಅಂತ ಮಾಡ್ಕೊಳ್ಳಿ. So people were calling for help and trying to find the owner and trying, ಮಾಲೀಕರನ್ನು ಹುಡುಕಲು ಪ್ರಯತ್ನಿಸುತ್ತಿದ್ದರು. ಸೊ ಎರಡು ನಿಮಗೆ ಪಾಸ್ಟ್ ಕಂಟಿನ್ಯೂಸ್ ಅಲ್ಲಿದೆ, ಮಾಡುತ್ತಿದ್ದರು, ಪ್ರಯತ್ನಿಸುತ್ತಿದ್ದರು. ಓಕೆ, ಯಾ. ನಾಯಿಯ ಬಗ್ಗೆ ಚಿಂತಿಸುತ್ತಾ ಬಹಳ ಹೊತ್ತು ಕಾದೆವು. ಕಾದೆವು ಇದು ಸಿಂಪಲ್ ಪಾಸ್ಟ್ ಅಲ್ಲಿದೆ. ನಾಯಿಯ ಬಗ್ಗೆ ಚಿಂತಿಸುತ್ತಾ ಕಾದೆವು, ಯಾರು? ನಾವು. ಅವಾಗ ಏನಾಗುತ್ತೆ? ವಿ ವೈಟೆಡ್, ನಾವು ಕಾದೆವು, waited for a long time, ಬಹಳ ಹೊತ್ತು, for a long time. Feel. So ಇದೆಲ್ಲ ವರ್ಬ್ಸ್, ಇದೆಲ್ಲ ನಿಮಗೆ ವೊಕ್ಯಾಬ್ಯುಲರಿನೂ ಗೊತ್ತಾಗಬೇಕು. ಫಾರ್ ಎ ಲಾಂಗ್ ಟೈಮ್, ಆಮೇಲೆ ಫಾರ್ ಹೆಲ್ಪ್, ಆಮೇಲೆ find, to find someone. So ಇದೆಲ್ಲ ನೀವು ಈ ಥರ ಪ್ರಾಕ್ಟೀಸ್ ಮಾಡೋದು ಮತ್ತು ತಿಳ್ಕೊಂಡ್ರೆ ಮಾತ್ರ ಇದು ನಿಮಗೆ ಆಮೇಲೆ ನಿಮಗೆ ಯೂಸ್ ಮಾಡಲಿಕ್ಕೆ ಬರುತ್ತೆ. ಓಕೆ, ನಾವು ಬರೀ ಗ್ರಾಮರ್ will not help you. Only grammar will not help you. You need to understand, you need to go through, or you need to read, you need to study so many things apart from grammar. See, ಅದೆಲ್ಲ ಗ್ರಾಮರ್ ಒಳಗೆ ಬರೋದು. ಈಗ to find, it's a grammar, to infinitive ಅಂತಲೇ ಹೇಳ್ತೀವಿ. ಬಟ್ ಗ್ರಾಮ್ಯಾಟಿಕಲ್ ಸ್ಟ್ರಕ್ಚರ್ಸ್ ಬಿಟ್ಟು ಬೇರೆದನ್ನು ನಾವು ಕಲಿಬೇಕು. ಓಕೆ, ನಾವು feeling worried about the dog, feeling worried about the dog, ನಾಯಿಯ ಬಗ್ಗೆ ಚಿಂತಿಸುತ್ತಾ, feeling worried about the dog. So ಇಲ್ಲಿ ನೋಡಿ, ಸ್ಟ್ರಕ್ಚರ್ ಹೇಗಿದೆ ನೋಡಿ. ಫಸ್ಟಿಗೆ ನಾಯಿಯ ಬಗ್ಗೆ ಚಿಂತಿಸುತ್ತಾ ಅಂತ ಫಸ್ಟಿಗೆ ಬಂದಿದೆ. ಇದು ಇಲ್ಲಿ ಈ ಕಡೆ ಬಂದಿದೆ. ಇದನ್ನು ಈ ಕಡೆನೂ ಹಾಕ್ಬೋದು, but usually subject, verb, object ಆಮೇಲೆ ಬರುತ್ತೆ. ಓಕೆ, ನಾವು ಕೊನೆಗೆ ಒಬ್ಬ ಪೊಲೀಸ್ ಅಧಿಕಾರಿ ಬಂದು ಕಾರನ್ನು ತೆರೆದರು. ಓಕೆ, ಸೊ ಫೈನಲಿ ಕೊನೆಗೆ ಅ ಪೊಲೀಸ್ ಆಫೀಸರ್, ಒಬ್ಬ ಪೊಲೀಸ್ ಅಧಿಕಾರಿ, came and opened the door, ಬಂದು ಕಾರದ ಬಾಗಿಲನ್ನು ತೆಗೆದ. ನಾಯಿ ಸುರಕ್ಷಿತವಾಗಿತ್ತು. The dog was safe. It reminded us that. So ಇಲ್ಲಿ ನೋಡಿ, ನಾಯಿ ಸುರಕ್ಷಿತವಾಗಿತ್ತು. The dog was safe. So ಇದರಿಂದ ನಮಗೆ ಏನು ನೆನಪು ಬಂತು? ಅದನ್ನೇನು ಆ ಸಿಚುವೇಶನ್ ನಮಗೆ ಏನು ನೆನಪಿಸ್ತು ಅಂದರೆ, ಅದು ನಮಗೆ ನೆನಪಿಸಿತು ಯಾವುದು? ಆ ಸನ್ನಿವೇಶ, ನಾಯಿ ಅಲ್ಲ, ಆ ಸನ್ನಿವೇಶ. ಓಕೆ, ಏನು ನೆನಪಿಸಿತು? ಅಸ್ that, ಕಾರುಗಳಲ್ಲಿ ಸಾಕು ಪ್ರಾಣಿಗಳನ್ನು ಒಂಟಿಯಾಗಿ ಬಿಡುವುದು ಸುರಕ್ಷಿತವಲ್ಲ ಎಂದು. ಓಕೆ, ಸೊ ಇಲ್ಲಿ ಕಾರುಗಳಲ್ಲಿ ಸಾಕು ಪ್ರಾಣಿಗಳನ್ನು, ಪೆಟ್ಸ್ ಅಲೋನ್ ಇನ್ ಕಾರ್ಸ್, ಇಲ್ಲಿ ಈ ಕಡೆ ಇದೆ ಇಂಗ್ಲೀಷಲ್ಲಿ. ಸೊ it is not safe ಅನ್ನೋದು ಸುರಕ್ಷಿತವಲ್ಲ. It is not safe. First ನಾವು ಏನು ತಗೊಳ್ತೀವಿ ಇಂಗ್ಲೀಷಲ್ಲಿ? ಇಟ್ ಅನ್ನೋದನ್ನ ಸಬ್ಜೆಕ್ಟ್ ಫಸ್ಟ್ ತಗೊಳ್ತೀವಿ, ಸುರಕ್ಷಿತವಲ್ಲ. ಸೊ ಸುರಕ್ಷಿತವಲ್ಲ, not safe ಮಾತ್ರ ತಗೊಳಕ್ಕಾಗಲ್ಲ. You have to use the subject. So subject ಏನಿಲ್ಲಿ? It. ಇಟ್ನ subject ಆಗಿ ತುಂಬ ಕಡೆ ನಾವು ಅನ್ನೋನ್ ಸಬ್ಜೆಕ್ಟ್ ಅಂತ ತಗೊಳ್ತೀವಿ. Like, it's not safe to live, it is not safe to leave, ಅದು ಸುರಕ್ಷಿತವಲ್ಲ. ಯಾವುದು? To leave pets alone in cars. Pets ಅಂದರೆ ಸಾಕು ಪ್ರಾಣಿಗಳನ್ನು ಒಂಟಿಯಾಗಿ ಕಾರ್ನಲ್ಲಿ ಬಿಡುವುದು ಸುರಕ್ಷಿತವಲ್ಲ. Especially when it's very hot outside. Especially when it's very hot outside ಅಂದರೆ ವಿಶೇಷವಾಗಿ ಹೊರಗಡೆ ತುಂಬ ಬಿಸಿ ಇರಬೇಕಾದ್ರೆ ಕಾರಲ್ಲಿ ಸಾಕು ಪ್ರಾಣಿಗಳನ್ನು ಬಿಟ್ಟು ಹೋಗೋದು ಸುರಕ್ಷಿತವಲ್ಲ, ಸರಿಯಲ್ಲ ಅನ್ನೋ ಒಂದು ಸಿಂಪಲ್ ಲೆಸನ್ ಇದರಿಂದ ಅಲ್ವಾ? ಸೊ ಇದನ್ನು ಹೇಳಬೇಕಾದ್ರೆ, ಪಾಸ್ಟಲ್ಲಿ ನಡೆದಿರೋದನ್ನು ಹೇಳಬೇಕಾದ್ರೆ ನಮಗೆ ತುಂಬ ಕಷ್ಟ ಆಗ್ಬೋದು. Because word ಸಿಗಲ್ಲ. ವರ್ಡ್ ಸಿಕ್ಕಿದ್ರು ಗ್ರಾಮರ್ ಗೊತ್ತಿರಲ್ಲ, ಗ್ರಾಮರ್ ಗೊತ್ತಿದ್ರು ವರ್ಡ್ ಸಿಗಲ್ಲ. So this is a problem. ಎರಡು, you need to learn both the things. Grammar ಕಲಿಯೋದು ಕಲಿಬೇಕು, ಜೊತೆಗೆ ಸಿಚುವೇಶನ್ಸ್ ತುಂಬ ತುಂಬ ಜನರು ಮಾತಾಡೋದನ್ನು ಕೇಳಿಸ್ಕೋಬೇಕು. I mean, on TV, ಇವಾಗ ಯೂಟ್ಯೂಬಲ್ಲೆಲ್ಲ ಫ್ರೀಯಾಗಿ ಸಿಗುತ್ತೆ. ತುಂಬ ಜನರು ಮಾತಾಡೋದು ಕೇಳಿಸ್ಕೋಬೇಕು, ವಾಚ್ ಮಾಡಬೇಕು. ಆಮೇಲೆ you need to read stories ಓದಬೇಕು, ಸಿಚುವೇಶನ್ಸ್ ಓದಬೇಕು. ಆವಾಗಲೇ ನಿಮಗೆ ಸ್ಪೋಕನ್ ಇಂಗ್ಲೀಷ್ ಇಂಪ್ರೂವ್ ಆಗೋದು, not just by learning grammar. Okay, grammar ಬೇಕೇ ಬೇಕು. ಗ್ರಾಮರ್ ಕಲಿದೇ ಇದ್ರೆ ನೀವೇನು ಕಲಿಯಲ್ಲ. ಗ್ರಾಮರ್ ಜೊತೆಗೆ ಈ ಥರ ಸಿಚುವೇಶನ್ಸನ್ನು ಹೇಳಿರೋದು ಮತ್ತು ನೀವು ಬರೆದಿರೋದು, I mean, like, you should learn through reading and watching the situations, watching the conversations. Okay, right. So ಇದನ್ನು ಇನ್ನೊಂದ್ಸಲ ನೋಡೋಣ. ಓಕೆ, ಸಿನಾರಿಯೋ 3 ಇದು puppy in the car. Okay, so ಇದು ಕನ್ನಡದಲ್ಲಿ ನಿಮಗೆ ಗೊತ್ತಿದ್ರು ಸಿಚುವೇಶನ್ ಗೊತ್ತಲ್ವಾ? So let's see it once again. So yesterday I saw something strange while I was walking to the store. Okay, so ನೀವು ನನ್ನ ಜೊತೆ ನೀವು ಓದ್ರಿ. Yesterday I saw something strange while I was walking to the store. On the big street, there was a group of people near a car. They looked worried. When I went closer, I saw a small dog inside the car. It was barking a lot. The sun was Shining very hot, and it must have been very hot inside the car. People were calling for help and trying to find the owner. We waited for a long time, feeling worried about the dog. Finally, a police officer came and opened the door, which means opened the car. The dog was safe. It reminded us that it's not safe to leave pets alone in car, especially when it's very hot outside. Okay? So ಇದನ್ನ ಸ್ಕ್ರೀನ್ಶಾಟ್ ತೊಗೊಂಡಿರ್ತೀರಾ. ನಾನು ಮಾಡೋ ವಿಡಿಯೋ ನಿಮಗೆಲ್ಲದೂ ಸ್ಕ್ರೀನ್ಶಾಟ್ ತೊಗೊಳ್ಳಿ. PDF ಬೇಕು ಅಂತ ಹೇಳಿದ್ರೆ ನಾನು PDFಗೆ ಸ್ಪೆಷಲ್ ಅರೇಂಜ್ಮೆಂಟ್ಸ್ ಮಾಡ್ತೀನಿ. ಓಕೆ, ಸೊ ಒಂದಷ್ಟು ಟಾಪಿಕ್ಸ್ ಆಗಲಿ, then I will make some arrangements for PDF to reach you. Right? Okay. Alright ಸ್ನೇಹಿತರೆ, thank you so much for watching this video. I hope you enjoyed this video very well. And ಇದೇ ಥರ ವೀಡಿಯೋಸ್ಗೋಸ್ಕರ ನೀವು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ರೆ, ಹೊಸಬರು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ರೆ, ಇದರಲ್ಲಿ ನಿಮಗೆ ನನ್ನ ಚಾನಲಲ್ಲಿ ಎಲ್ಲ ಸಿಗುತ್ತೆ. ಬೇಸಿಕ್ ರೀಡಿಂಗ್ ಆ್ಯಂಡ್ ರೈಟಿಂಗ್ ಇಂದ ಹಿಡಿದು speaking, from basic to advance level speaking ಸಿಗುತ್ತೆ ನಿಮಗೆ videos. You can check it out in my channel. Right? Okay, so ಇನ್ನು ನೀವು ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹಳಬರಾಗಿದ್ದರೆ ಈ ಚಾನಲ್ಗೆ ಒಂದು, I mean, ಈ ವಿಡಿಯೋಗೆ ಒಂದು ಲೈಕನ್ನು ಕೊಡಿ. ನಿಮಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಯಾವ್ದಾದ್ರು ಒಂದು ಸಿಚುವೇಶನ್ ನಿಮಗೆ ಏನಾದರೂ ಹೇಳಬೇಕು ಅಂದ್ರೆ, ಸರ್ ಈ ಸಿಚುವೇಶನ್ ನಾನು ಯಾವ ಥರ ಹೇಳ್ಬೋದು, so just comment down in the below. And yes, of course, ಎಲ್ಲಕ್ಕಿಂತ ಮುಖ್ಯವಾಗಿ ಈ ವಿಡಿಯೋಸನ್ನು ಶೇರ್ ಮಾಡಿ, ಆದಷ್ಟು ಶೇರ್ ಮಾಡಿ. ಆ್ಯಂಡ್ ಶೇರ್ ಮಾಡೋರಿಗೆ ಈ ವಿಡಿಯೋನ ಲೈಕ್ ಮಾಡಿ ಅಂತ ನೀವು ಸಜೆಸ್ಟ್ ಮಾಡಿ. Alright, okay, see you the next video. Until then, keep watching my videos. Bye, take care.